ಅದು ಏರ್ಪೋರ್ಟ್ ರಸ್ತೆಯಲ್ಲಿರೋ ಗ್ರಾಮ. ಅಲ್ಲಿ ಬೆಳಗಾದ್ರೆ ಸಾಕು ಮನೆಗಳ ಮೇಲೆ ಗುಂಡಿನ ಮಳೆಯೇ ಸುರಿಯುತ್ತೆ. ಇದು ಗ್ರಾಮಸ್ಥರ ಆತಂಕಕ್ಕೆ ಕಾರಣವಾಗಿದೆ. ಹಾಗಾದ್ರೆ ಅಲ್ಲಿ ಆಗ್ತಿರೋದೇನು ಅಂತೀರಾ? ತೋರಿಸ್ತೀವಿ ನೋಡಿ.
ವಾಟರ್ ಟ್ಯಾಂಕ್ ಒಡೆದು ಹೋಗಿವೆ, ತಗಡಿನ ಶೀಟ್ ತೂತು ಬಿದ್ದಿವೆ, ಕಾರಿನ ಡೋರ್ಗೆ ಹೋಲ್ಗಳು ಬಿದ್ದಿವೆ. ಇವುಗಳ ಈ ಸ್ಥಿತಿಗೆ ಕಾರಣ ಇದೇ ಬುಲೆಟ್ಗಳು. ಪೊಲೀಸ್ ಫೈರಿಂಗ್ ತರಬೇತಿ ಕ್ಯಾಂಪ್ನಿಂದ ಗುಂಡಿನ ಮಳೆ. ಗ್ರಾಮಕ್ಕೆ ಬಂದು ಬೀಳುತ್ತಿವೆ ಬುಲೆಟ್ಗಳು. ಗುಂಡುಗಳು ಬಿದ್ದಿರೋ ಈ ಸ್ಥಳ ಯುದ್ಧ ಪೀಡಿತ ಪ್ರದೇಶವಲ್ಲ, ಬೆಂಗಳೂರು ಏರ್ಪೋರ್ಟ್ ಪಕ್ಕದ ನೀಲೇರಿ ಗ್ರಾಮ. ಗ್ರಾಮದ ಸಮೀಪದ ಆವತಿ ಬೆಟ್ಟದಲ್ಲಿ ಪೊಲೀಸ್ ಫೈರಿಂಗ್ ತರಬೇತಿ ಕೇಂದ್ರವಿದೆ. ವಾರಾಂತ್ಯದಲ್ಲಿ ಇಲ್ಲಿ ಫೈರಿಂಗ್ ತರಬೇತಿ ನಡೆಯುತ್ತೆ. ಈ ವೇಳೆ ಹಾರಿಸುವ ಬುಲೆಟ್ಗಳು ಗ್ರಾಮಕ್ಕೆ ಬಂದು ಬೀಳ್ತಿವೆ.
ಈ ನೀಲೇರಿ ಈ ರೇಂಜಲ್ಲೇ ನೀಲೇರಿನಲ್ಲೇ ಮನೆಗಳ ಮೇಲೆ ಆಗಲಿ, ಕಾರುಗಳಿಗಾಗಲಿ, ಇನ್ನು ಡ್ರಮ್ಗಳಿಗಾಗಲಿ ಈ ಥರ ಥರ ರೀತಿಯಲ್ಲಿ ಬೀಳುತ್ತೆ. ಹೊರಗಡೆ ಬಂದು ನೋಡಿದಾಗ ಈ ಥರ ಪ್ರಾಬ್ಲಮ್ ಆಗಿರುತ್ತೆ ಸರ್. ಅದು ಹೇಳೋದಕ್ಕಾಗಲ್ಲ ಸರ್. ಅದು ಫೈರಿಂಗ್ ರೇಂಜ್ ಅಂತ ಅವರು ಅವರು ಫಿಕ್ಸ್ ಮಾಡ್ತಾರೆ. ವಾರದಲ್ಲಿ ಎರಡು ಮೂರು ಸರಿ ಇದ್ದೇ ಇರುತ್ತೆ.
ಬುಲೆಟ್ಗಳಿಂದ ವಾಟರ್ ಟ್ಯಾಂಕ್, ಮನೆಯ ಹೆಂಚು, ಶೇಡ್, ಕಾರಿನ ಗ್ಲಾಸ್ ಪೀಸ್ ಪೀಸ್ ಆಗಿದೆ. ಒಂದ್ ವೇಳೆ ಜನರಿಗೆ ತಗುಲಿದ್ರೆ ಯಾರು ಹೊಣೆ ಅನ್ನೋದು ಜನರ ಪ್ರಶ್ನೆ. ಹೀಗಾಗಿ ಫೈರಿಂಗ್ ತರಬೇತಿ ಕೇಂದ್ರಕ್ಕೆ ಮುತ್ತಿಗೆ ಹಾಕಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಬಗ್ಗೆ ಟಿವಿ ನೈನ್ ವರದಿ ಪ್ರಸಾರ ಮಾಡ್ತಿದ್ದಂತೆ ಎಸ್ಪಿ ಸ್ಥಳಕ್ಕೆ ಆಗಮಿಸಿದ್ರು. ಫೈರಿಂಗ್ ತರಬೇತಿಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸುವುದಾಗಿ ಸೂಚಿಸಿದ್ದಾರೆ.
ನೀಲೇರಿ ಗ್ರಾಮಕ್ಕೆ ಸಹಿತ ವಿಸಿಟ್ ಮಾಡಿ ಅಲ್ಲಿ ಯಾವ್ಯಾವ ಮನೆಗೆ ಹಾನಿಯಾಗಿದೆ, ಯಾವ್ಯಾವ ಥರದ ಆಗಿದೆ ಅಂತೇಳಿ ಅದನ್ನು ಸಹಿತ ನಾವು ಪರಿಶೀಲನೆ ಮಾಡಿದ್ದೀವಿ. ಅದಾದಮೇಲೆ ಈ ಒಂದು ಅವತಿ ಫೈರಿಂಗ್ ರೇಂಜ್ನಲ್ಲಿ ಸಹಿತ ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಪರಿಶೀಲನೆ ಮಾಡಿ ಏನೇನು ಚೇಂಜಸ್ ಮಾಡಬೇಕು ಈ ಒಂದು ಫೈರಿಂಗ್ ರೇಂಜ್ ಅಥವಾ ಇದು ಸೇಫ್ ಆಗಿದೆಯೋ ಇಲ್ಲ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಅದು ಸದ್ಯದ ಮಟ್ಟಿಗೆ ಇದನ್ನು ನಾವು ಇಲ್ಲಿ ಫೈರಿಂಗನ್ನು ಈಗ ಸ್ಥಗಿತಗೊಳಿಸ್ತಾ ಇದ್ದೀವಿ ಟೆಂಪ್ರರಿಯಾಗಿ. ಎಷ್ಟು ದಿನ?
ಏನೇ ಹೇಳಿ, ಬೆಟ್ಟದ ಕಡೆಯಿಂದ ಹಾರಿ ಬರ್ತಿರೋ ಬುಲೆಟ್ಗಳು ಜೀವಕ್ಕೂ ಕಂಟಕ ತರುವ ಆತಂಕವನ್ನ ಮೂಡಿಸಿದ್ವು. ಸದ್ಯ ತರಬೇತಿ ನಿಲ್ಲಿಸಿರೋದು ಗ್ರಾಮಸ್ಥರು ನಿಟ್ಟುಸಿರು ಬಿಡುವಂತಾಗಿದೆ. Naveen, TV nine, Devanahalli.